Hi ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ saree belt ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ಅಂತ ನಾನು ಇಲ್ಲಿ ಬಾರ್ಡ್ರನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ಯಾರಿ ಬ್ಲೌಸು ರೆಡಿ ಇದ್ದಾಗ ಅದಕ್ಕೊಂದು ಲುಕ್ಕು, ಇನ್ನೂ ಎಕ್ಸ್ಟ್ರಾ ಲುಕ್ ಬೇಕು ಅಂತ ಅಂದರೆ ಒಂದು ಬೆಲ್ಟ್ ಹಾಕೊಳ್ಳೋದು ಈಗಿನ ಒಂದು ಟ್ರೆಂಡು. ಹಾಗಾಗಿ ರೆಡಿಮೇಡು ಕೂಡ ಬಟ್ಟೆಯಲ್ಲಿ ಹೊಲಿದಿರುವಂತಹ ಬೆಲ್ಟ್ಗಳು ಸಿಗೋದನ್ನು ನೀವು ನೋಡಿದ್ರೆ ಅದಕ್ಕೆ ಏನಿಲ್ಲ ಅಂದರೂ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಇರುತ್ತೆ. ಸೊ ನಾವೇ ಮನೆಯಲ್ಲಿ ಈ ರೀತಿ ಬಾರ್ಡರ್ ಇದ್ದಾಗ ಇದರಿಂದ ನಾವು ಬೆಲ್ಟನ್ನು ಹೊಲ್ಕೊಂಡು ನಾವೇ ಹಾಕೊಬೋದು. ತುಂಬ ಈಸಿಯಾದ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನೀಗ ಹೊಲಿತಾ ಇರೋದು ಸಣ್ಣ ಮಕ್ಕಳಿಗೆ. ಸೊ ಅವರಿಗೆ ಒಂದು ಇಪ್ಪತ್ತ ಆರು ಇಪ್ಪತ್ತೇಳು ಇಂಚಿದ್ರು ಸಾಕಾಗತ್ತೆ. ಹಾಗಾಗಿ ಈ ಬಾರ್ಡ್ರ್ ಎಷ್ಟು ಉದ್ದ ಇದೆಯಾ ನೋಡ್ತೀನಿ ಈಗ. ನೋಡಿ, ಇದು ಇಪ್ಪತ್ತೇಳುವರೆವರೆಗೂ ಇದೆ. ಆ ಕಡೆ ಈ ಕಡೆ ಸೀವಿಂಗ್ಸಿಗೆ ಅಂತ ಒಂದು ಅರ್ಧ ಕಾಲು ಇಂಚಾದರೂ ಬೇಕಾಗತ್ತೆ. ಸೊ ಇದಕ್ಕೆ ತಕ್ಕನಾಗೆ ನಾವು ಇಲ್ಲಿ ಕ್ಯಾನ್ವಾಸ್ ಪೇಪರ್ನು ಕೂಡ ಯೂಸ್ ಮಾಡಬೇಕು. ಇದಕ್ಕೆ ನಾನಿಲ್ಲಿ ಪೇಪರ್ ಕ್ಯಾನ್ವಾಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಹಾಕೋದ್ರಿಂದ ಸ್ಟಿಫಾಗಿ ಇರುತ್ತೆ. ನೀವು ಬೇಕಿದ್ರೆ ಬಟ್ಟೆ ಕ್ಯಾನ್ವಾಸ್ನು ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಇನ್ನೂ ತುಂಬ ಸ್ಟಿಫ್ ಆಗಿರುತ್ತೆ. ನಾನಿಲ್ಲಿ ಪೇಪರ್ ಕ್ಯಾನ್ವಾಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬೆಲ್ಟು ನೀವು ಎಷ್ಟಾದರೂ ಅಗಲ ತೊಗೋಬೋದು. ಕೆಲವರು ಎರಡು ಇಂಚು ರೆಡಿ ಬರುವ ಹಾಗೆ ತೊಗೊತಾರೆ. ಇಲ್ಲಿ ನಾನು ಪೇಪರ್ ಕ್ಯಾನ್ವಾಸ್ನ ನಾನಿಲ್ಲಿ ಒಂದು ಮುಕ್ಕಾಲು ಇಂಚುವರೆಗೂ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಇಂಚು ಬರೋ ಬಂದರೆ ಸಾಕಾಗತ್ತೆ ನೋಡಿ ಫ್ರೆಂಡ್ಸ್. ಈ ಕೆಳಗಿನ ಬಾರ್ಡ್ರು ಮತ್ತು ಮೇಲಿನ ಬಾರ್ಡ್ರು ಸೇರಿ ಚೆನ್ನಾಗಿ ಬರುತ್ತೆ. ಈ ಪೇಪರ್ ಏನಿದೆ ಇದನ್ನು ನಾವು ಫಸ್ಟು ಲೈನಿಂಗಿಗೆ ಹಚ್ಕೊಂಬಿಡೋಣ. ಈ ರೀತಿ ಸೆಂಟರ್ನ ಪ್ಲೇಸ್ ಮಾಡಿಬಿಟ್ಟು ನಾವು ಈ ರೀತಿ ಇದ್ರ ಮೇಲೆ ಹೊಲಿಗೆನ ಹಾಕೊಳ್ಳೋಣ. ಮೇನ್ ಕ್ಲಾತಿಗೆ ಇದು ಪೇಪರ್ ಕ್ಯಾನ್ವಾಸ್ ಏನಿದೆ ಹಚ್ಚೋದು ಬೇಡ. ಸೊ ಬನ್ನಿ ಈಗ ಹಚ್ಕೊತೀನಿ ನಾನು ಇದನ್ನು. ಫ್ರೆಂಡ್ಸ್, ನಿಮಗೆ ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ ಎಷ್ಟು ಇಂಚಿಗೆ ಈ ಒಂದು ಅಗಲ ಬೇಕು ಬೆಲ್ಟು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳಿ. ಕೆಲವರು ಒಂದೂವರೆ ಇಂಚು ಇರುತ್ತೆ ಇಷ್ಟು ಅಗಲ ಬರೋಷ್ಟು. ಸೊ ಹಾಗಾಗಿ ನೀವು ಮೊದಲೇ ಡಿಸೈಡ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನೋಡಿ ಒಂದು ಅರ್ಧ ಇಂಚಾದರೂ ಗ್ಯಾಪನ್ನು ಬಿಡಬೇಕು. ಇಲ್ಲೂ ಅಷ್ಟೇ ಅರ್ಧ ಅರ್ಧ ಇಂಚು ಗ್ಯಾಪು ಇರಬೇಕು. ಸೊ ಈಗ ನಾವು ಈ ಪೇಪರ್ ಏನಿದೆ ತುದಿಯಲ್ಲಿ ನಾವೀಗ ಹೊಲಿಗೆನ ಹಾಕೊತೀವಿ.
ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ಮಧ್ಯೆ ಮಧ್ಯೆ ನಾನು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಇರ್ತೀನಿ. ಸೊ ಅದು ನಿಮಗೆ ಯೂಸ್ಫುಲ್ಲಾಗಿ ಇರುವಂತಹ ಟಿಪ್ಸು, ಹಾಗಾಗಿ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆವಾಗ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ತುಂಬ ಈಸಿಯಾಗಿ ತಕ್ಷಣ ನೋಡ್ಬೋದು. ಸೊ ನೋಡಿ, ನಾನೀಗ ಸುತ್ತಲೂ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಾವೀಗ ಜರಿ ಬಾರ್ಡ್ರ್ ಏನಿದೆ ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ರೀತಿ ಜರಿ ಬಾರ್ಡ್ರು ನಿಮ್ಮ ಹತ್ರ ಉಳಿಲಿಲ್ಲ ಅಂತ ಅಂದರೆ ಬ್ಲೌಸು ಏನು ಹೊಲಿದಾಗ ಕೆಲವರಿಗೆ ಉಳಿಯೋದಿಲ್ಲ. ಆವಾಗ ಏನು ಮಾಡಬೇಕು ಅಂದರೆ ರೆಡಿಮೇಡು ಸಿಗುತ್ತೆ ಈ ಥರ ಬಾರ್ಡ್ರುಗಳು. ಸೊ ಈ ಥರ ಬಾರ್ಡ್ರನ್ನ ಮ್ಯಾಚಿಂಗ್ ಆಗುವಂಥ ಬಾರ್ಡ್ರು ಏನಿದೆ ಅದನ್ನು ಸೆಲೆಕ್ಟ್ ಮಾಡಿ ಒಂದು ಮೀಟರ್ಸ್ಕೊಂಬಂದರು ಸಾಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಈ ಒಂದು ಏನಿದೆ ಇದನ್ನು ಮೇಲ್ಮುಖ ಮಾಡಿದ್ದೀನಿ. ಇದು ಜರಿ ಬಾರ್ಡ್ರ್ ಆಗಿರೋದ್ರಿಂದ ನೋಡ್ಕೊಳ್ಳಿ, ಮೇಲ್ಮುಖ ಯಾವುದು ಕೆಳಮುಖ ಯಾವುದು ಅಂತ ನೋಡ್ಕೊಳ್ಳಿ. ಸೊ ನಾನೀಗ ಇದ್ರ ಮೇಲೆ ಇಟ್ಕೊತೀನಿ. ಸೊ ಈ ಒಂದು ಪೇಪರ್ ಎಡ್ಜ್ ಏನಿದೆ ಈ ಒಂದು ಜರಿ ಬಾರ್ಡ್ರ್ ಎಡ್ಜಿಗೆ ಬರೋ ರೀತಿ ಇಟ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಗಂಟು ಹೊಲಿಗೆ ಹಾಕಬೇಕು. ಇದೇನಿದೆ ಈ ಒಂದು ಎಡ್ಜಲ್ಲೇ ಈ ಪೇಪರು ನೀಟಾಗಿ ಕೂರಬೇಕು, ಆ ರೀತಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ನಿಮಗೆ ಏನಾದರೂ ಎಕ್ಸ್ಟ್ರಾ ಕ್ಲಾತ್ ಇದೆ ಅಂತ ಅನಿಸಿದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ.
ಕಟ್ ಪೀಸ್ ಸೆಂಟರಿಗೆ ಹೋದರೆ ಬೇಕಾದಷ್ಟು ಲೇಸ್ಗಳು ಸಿಗ್ತವೆ ಫ್ರೆಂಡ್ಸ್. ಒಂದೂವರೆ ಇಂಚು, ಎರಡು ಇಂಚು, ಮೂರು ಇಂಚು ಈ ರೀತಿ ಇರುತ್ತೆ. ಕೆಲವೊಂದು ಮಲ್ಟಿ ಕಲರಲ್ಲಿ ಇರುವಂತಹ ಲೇಸ್ಗಳು ಇರ್ತವೆ. ಸೊ ಆ ಥರದ್ದು ತಂದು ನೀವು ಹೊಲ್ಕೊಂಡ್ರೆ ಎಲ್ಲದಕ್ಕೂ ಕೂಡ ಹಾಕೋಬೋದು ನೀವು ಆ ಬೆಲ್ಟನ್ನು ಸ್ಯಾರಿ ವೇರ್ ಮಾಡಿದಾಗ. ಸೊ ನಾನೀಗ ರೆಡಿ ಮಾಡ್ತಾ ಇರೋದು ಸಣ್ಣ ಹುಡುಗಿಗೆ, ಒಂದು ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಮಕ್ಕಳಿಗೆ ಈ ಸೊಂಟದ ಸುತ್ತಳತೆ ಏನಿದೆ, ಸೊ ಆ ಒಂದು ಅಳತೆ ಪ್ರಕಾರ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕಾಗತ್ತೆ. ಈಗ ನಾನಿಲ್ಲಿ ಪಿನ್ ಹಾಕಿಬಿಟ್ಟು ಇದನ್ನು ಉಲ್ಟಾ ಮಾಡ್ಕೊತೀನಿ. ಸೊ ಇನ್ನೂ ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ನೀವಿಲ್ಲಿ ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊಳ್ಳಿ. ಆವಾಗ ತಿರುಗಿಸಿ ಹೊಲಿಬೇಕಾದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನಿಲ್ಲಿ ಸೇಫ್ಟಿ ಪಿನ್ನನ್ನು ತೊಗೊಂಡಿದ್ದೀನಿ. ಈ ಪೇಪರ್ ಕ್ಯಾನ್ವಾಸ್ ಏನಿದೆ ಇಲ್ಲಿ ನಾವು ಇನ್ಸರ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಹಾಕಿಬಿಟ್ಟು ಈ ಪಿನ್ ಏನಿದೆ ಒಳಗಡೆ ಹೋಗೋ ರೀತಿ ನಾವು ಹಾಕೋಬೇಕು. ಸೊ ಅದು ಇದು ತುಂಬ ಅಗಲ ಇರೋದ್ರಿಂದ ಈಸಿಯಾಗಿ ಅದು ಮೂವ್ ಆಗುತ್ತೆ. ಇಲ್ಲಿ ಸ್ಟಾರ್ಟಿಂಗ್ ಏನಿದೆ ಇದು ಒಳಗಡೆ ಹೋಗೋ ರೀತಿ ಮಾಡ್ಕೊಳ್ಳಿ, ಹಿಂಗೆ ಫೋಲ್ಡಿಂಗು. ಈ ರೀತಿ ಮಾಡ್ಕೋಬೇಕು ಫಸ್ಟು. ಸೊ ಈ ಪಿನ್ನು ಏನಿದೆ ಇದನ್ನು ನಾವು ಮೂವ್ ಮಾಡ್ತಾ ಹೋಗೋಣ. ಸೊ ನಾನು ನಿಮಗೆ ಇದನ್ನು ಊಟ ಮಾಡೋದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಿಧಾನವಾಗಿ ಎಳ್ಕೊತ ಎಳ್ಕೊತ ಹೋಗಬೇಕು. ಸೊ ಇದನ್ನು ನಾನು ಫುಲ್ಲು ಉಲ್ಟಾ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಸೊ ಇದನ್ನು ನೀವು ಏನಿದೆ ಇದನ್ನು ಐರನ್ ಮಾಡ್ಕೊಂಬಿಟ್ರೆ ಇನ್ನು ನೀಟ್ ಫಿನಿಶಿಂಗು ಬರುತ್ತೆ ಫ್ರೆಂಡ್ಸ್. ನಾನೀಗ ಐರನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಫಿನಿಶಿಂಗ್ ಅನ್ನೋದು ಕಾಣುತ್ತೆ. ಸೊ ಈಗ ನಾವಿಲ್ಲಿ ಎಡ್ಜಿಂಗ್ ಏನಿದೆ ಈ ಎಡ್ಜ್ ಎರಡು ಎಡ್ಜಸ್ನ ನಾವು ನೀಟಾಗಿ ಒಳಗಡೆ ಮುಚ್ಚಿ ಹೊಲಿಬೇಕು. ಸೊ ಫಸ್ಟು ಎಡ್ಜನ್ನು ನೀವು ಸಮವಾಗಿ ಕಟ್ ಮಾಡ್ಕೊಳ್ಳಿ, ಲೈನಿಂಗು ಮತ್ತು ಅದನ್ನು.
ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಆದಮೇಲೆ ನೀಟಾಗಿ ಮೇಲೆ ಹೊಲಿಗೆನ ಹಾಕೋಬೇಕು. ಈಗ ನೀವು ಇಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕಬೇಕು, ಸ್ಟಿಫ್ ಆಗಿರುತ್ತೆ ಅವಾಗ. ಸೊ ಈಗ ನೀವು ಈ ಎಡ್ಜು ಕೂಡ ಅದೇ ರೀತಿ ಫೋಲ್ಡ್ ಮಾಡ್ಕೊಬೇಕು. ಆ ಎಡ್ಜಲ್ಲಿ ಯಾವ ರೀತಿ ಫೋಲ್ಡ್ ಮಾಡಿದ್ರು ಅದೇ ರೀತಿ ಇಲ್ಲೂ ಕೂಡ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಸಮಾನವಾಗಿ ಮಡ್ಚ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬೆಲ್ಟ್ ಅನ್ನೋದು ರೆಡಿಯಾಗಿದೆ. ಸೊ ಇದಕ್ಕೆ ನಾವೀಗ ಇಲ್ಲಿ ಉಕ್ಸು ಏನಿದೆ, ಇಲ್ಲಿ ಎರಡು ಉಕ್ಸನ್ನ ಹಾಕಬೇಕು ಮತ್ತು ಇಲ್ಲಿ ಎರಡು ರಿಂಗನ್ನು ಹಾಕಿಬಿಟ್ಟು ನಾವು ಇಲ್ಲಿ ಈ ರೀತಿ ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೋಡಿ, ನಾನೀಗ ಅದನ್ನು ಹಾಕಿಬಿಟ್ಟು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಹುಕ್ಸನ್ನು ಹಾಕಿದ್ದೀನಿ. ಅದೇ ರೀತಿ ಇಲ್ಲಿ ಕಾಜ ಕೂಡ ಹಾಕ್ಕೊಂಡಿದ್ದೀನಿ ಕಾಲಿಂಚು ಗ್ಯಾಪಲ್ಲಿ. ಈ ಹುಕ್ಸು ಮತ್ತು ಕಾಜ ಮಾಡೋ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಬಿಗಿನರ್ಸು ಯಾರ್ಯಾರು ಗೊತ್ತಿರಲ್ಲ ಹುಕ್ಸು ಕಾಜ ಮಾಡೋದ್ರ ಬಗ್ಗೆ, ಆ ವಿಡಿಯೋ I ಕಾರ್ಡಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ಅದರದ್ದು ಲಿಂಕ್ ನೀವು ಓಪನ್ ಮಾಡಿಕೊಂಡು ನೋಡ್ಕೋಬೋದು ನೋಡಿ. ಸೊ ಈ ರೀತಿ ಬೆಲ್ಟ್ ಅನ್ನೋದು ರೆಡಿಯಾಗಿದೆ. ಅಕಸ್ಮಾತ್ ಲೂಸ್ ಆಗ್ತಾ ಇದೆ ಅಂತ ಅನಿಸಿದರೆ ನೀವು ಈ ರೀತಿ ರಿಂಗನ್ನು ಇಲ್ಲಿ ಎಕ್ಸ್ಟ್ರಾ ಹಾಕೊತ ಹೋಗ್ಬೋದು. ಒಂದೊಂದು ಇಂಚು ಗ್ಯಾಪಲ್ಲಿ ನೀವು ಎಷ್ಟಾದರೂ ನೀವು ಈ ರೀತಿ ಹಾಕ್ಕೊತ ಹೋಗ್ಬೋದು ಫ್ರೆಂಡ್ಸ್. ಅವಾಗ ಈ ಸೊಂಟಕ್ಕೆ ಕರೆಕ್ಟಾಗಿ ಕೂರೋ ರೀತಿ ಮಾರ್ಕ್ ಮಾಡ್ಕೊಂಡು ಮಾಡಿಬಿಟ್ರೆ ಬೆಲ್ಟ್ ಅನ್ನೋದು ಕೂಡ ನೀಟಾಗಿ ಕೂರುತ್ತೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.